ಎಣ್ಣ ಇಷ್ಟೊತ್ತಾತಲ್ಲ ಯಪ್ಪ, ಇನ್ನೂ ಹುಡುಗಿನೂ ಬರಲಿಲ್ಲ, ನಿನ್ನ ಮಗನೂ ಬರಲಿಲ್ಲ. ನಾ ಬ್ಯಾಡ ಅಂದೆ ಬೆಳಗ್ಗೆ ಅಷ್ಟು ಹೇಳಿದೆ, ನನ್ನ ಮಾತು ಕೇಳಲಿಲ್ಲ ನೀವು. ಪಾಪ ನನ್ನ ಮಗಳ ಮನಸ್ಸಿದ್ದಿದ್ದಿಲ್ಲ ಆಕಿಗೆ ನಿನ್ನ ಮಗನ ಕುಟ್ಟು ಹೋಗಾಕ. ಅಲ್ಲ, ಏನ್ ನಿನ್ನ ಮಗಳು ಕಾಡಿ ಕಳಿಸ್ದಂಗೆ ಮಾಡ್ತೀಯಪ್ಪ? ಇಷ್ಟಪಟ್ಟು ಏನ ಮಾವ ಸೊಸಿ ಮಾರ್ಕೆಟ್ಗೆ ಹೋಗ್ಯಾರ, ಹಂಗ ಯಾವ್ದಾರ ಪಿಕ್ಚರ್ ಗಿಚ್ಚರ್ಗೆ ಹೋಗ್ಯಾರ ಏನ, ಬರ್ತಾರ ತಗೋ. ಆಕಿಗೆ ನಿಮ್ಮ ಮಗನ ಕೂಟ ಮಾರ್ಕೆಟ್ ಹೋಗಾಕ ಇಷ್ಟ ಇಲ್ಲ ಅತ್ತಿಗೆಮ್ಮ, ಏನ್ ಪಿಕ್ಚರ್ಗೆ ಹೋಗ್ಕಳನ? ಬಡ್ಕೊಂಡೆ ನಾನು, ಅಷ್ಟು ಬಡ್ಕೊಂಡೆ ನಾನು, ಕಳಿಸ್ಬೇಡ ಹುಡುಗಿನ ಕಳಿಸ್ಬೇಡ ಅಂತೇಳಿ, ಅಣ್ಣ ಅತಿಗೆ ಅಣ್ಣ ಅಣ್ಣ ಚೊಣ್ಣ ಅಂತೇಳಿ ಕಳಿಸಿದೆ ಹುಡುಗಿನ. ಇಷ್ಟೊತ್ತ ತಿನ್ನ ಬಂದಿಲ್ಲ, ವಯಸ್ಸಿಗೆ ಬಂದಿರೋ ಹುಡುಗಿ. ಇಲ್ಲಡ ಶಾಂತವ, ನಿನ್ನ ಬೂಟ್ ಬುಟ್ಲೆ ಹೊಡ್ಯಾರಿಲ್ಲ, ಅದಕ್ಕೆ ಮಾಡಕತ್ತಿ ನೀನು. ಏನ ಅಣ್ಣಗೆ ಏನಾರ ಬೇಜಾರಾಕತಿ, ಅತ್ತಿಗೆಮ್ಮಗೆ ಏನಾರ ಬ್ಯಾಸರಾಕತಿ ಅಂತೇಳಿ ಆ ಹುಡುಗಿನ ಕಳಿಸ್ಕುಂತಿ, ಇಷ್ಟೊತ್ತಾತ್ ಬಂದಿಲ್ಲ. ಅವ್ ನೋಡಿದ್ರೆ ಮೊದ್ಲ ಒಂದ್ ನಮೂನಿ ಶೇಂಗಾ ಮರ ಇದ್ದಂಗ ಅದಾನ ಒಂದ್ ನಮೂನಿ. ಒಂಥರ ನೋಡಿದ್ರೆ ನಾನು ತೆರಿ ಕೆಡಾಕತ್ತೈತೆ ತಗ. ಎಲ್ಲಿ ಆ ಹುಡುಗಿನ ಎಲ್ಲಿ ಒಗದ್ ಬಂದ್ನೋ ಏನೋ, ಎಲ್ಲಿ ಬಿಟ್ಟು ಬಂದ್ನೋ, ಆ ಗಾಡಿನಾರ ನೆಟ್ ಹೊಡಿತಾನೋ ಇಲ್ಲ, ಎಲ್ಲಿ ಕೆಡವಿದ್ನೋ, ಏನು ಮಾಡಿದ್ನೋ, ಅಯ್ಯೋ ದೇವ್ರೆ, ಅವಂಗ ಒಂದ್ ರೂಪಾಯಿ ಖರ್ಚಿಗಿಲ್ದಂಗ ಅವ್ ಕಾಂತಾನ, ಇನ್ ಈ ಹುಡುಗಿ ಏನ್ ಕೊಡಿಸ್ತಾನ? ಬೆಳಗ್ಗೆ ನನ್ನ ಮಾತು ಎಲ್ಲಿ ಕೇಳ್ತೀನಿ ನೀನು? ಬರ್ಲಿ ನನ್ನ ಮಗ ಬರ್ಲಿ, ಆಯ್ತು ನೀನು ಚರ್ಮಣ ಸುಲಿಸ್ತೇನೆ ನೀನು, ಅವಾಗ ಗೊತ್ತಾಕತಿ. ನನ್ನ ಹಣೆ ಬರನೇ ಬರಬರಿಲ್ಲ. ಅಲ್ಲ, ನೀವು ಯಾಕೆ ಹಿಂಗೆಲ್ಲರೂ ಮಾಡಕತ್ತೀರ ಅಂದ್ರೆ ನನಗೆ ಗೊತ್ತಾಗಲ್ತ. ಏನ್ ದೊಡ್ಡ ನಡರಾತ್ರಿ ಆಗೈತನ, ಈಗ ಒಂದು ಆರು ಗಂಟೆ ಆಗೈತಿ, ಬೆಳಗ್ಗೆ ಹೋಗ್ಯಾರ, ಒಂದು ಪ್ಯಾಟಿಗೆ ಹೋಗ್ಬರಕ್ಕೆ ಇಷ್ಟು ಬೇಡ ಟೈಮ್. ಹಂಗಲ್ಲ ಅತ್ತಿಗೆಮ್ಮ, ಆಕೆ ಇಷ್ಟೊತ್ತವರೆಗೂ ಎಲ್ಲಿ ಹೋದಕ್ಕೆಲ್ಲ.
ಅಲ್ಲ, ನನ್ ಮಗ ಏನ್ ಅತ್ತಾಗಿಂದ ತಗ ಕಿಡ್ನಾಪ್ ಮಾಡ್ತಾನನ್ವ ನಿನ್ ಮಗಳನ್ನ? ಬರ್ತಾರ ತಡಿ.
ಶಾಂತ, ಹುಡುಗಿ ಎಲ್ಲಿದ್ದಾಳ?
ರೀ, ಅದು ಪ್ಯಾಟಿಗೆ ಹೋಗ್ಯಾಳ.
ಪ್ಯಾಟಿಗೆ ಹೋಗ್ಯಾಳೋ ಏನ್ ಕಳಸಿಯೋ?
ಅದು ಹ್ಞೂ ರೀ, ನಮ್ಮ ಅಣ್ಣನ ಮಗನ ಕೂಟ ನಾವು ಭಾಳ ಕೇಳಿದ, ಅತ್ತಿಗೆಮ್ಮ ಅಣ್ಣನು ಹೇಳಿದ್ರಲ್ಲ, ಅದಕ್ಕೆ ನಾನು ಹೋಗುವ ಅಂತೇಳಿ ಕಳಿಸಿದೆ.
ಆಕಿಗೆ ಇಷ್ಟ ಇಲ್ಲ ಅಂತ ನಿನ್ನೆ ಹೇಳಕ್ಕೆ ನನ್ನ ಮುಂದೆ. ಅಂದ ಮ್ಯಾಗ ಆಕಿನ ಬಲವಂತ ಮಾಡಿ ಕಳ್ಸಿ ಹೋದಿಲ್ಲ ನೀನು?
ಬಲವಂತ ಅಂತಲ್ರಿ, ಏನಾತ್ ಬಿಡ್ರಿ, ಏನೋ ಅಲ್ಲಿ ಏನೋ ಕೊಡಿಸ್ಬೇಕಂತ ಆಸೆ ಪಟ್ನ ಕಾಣ್ತೈತಿ.
ಮಾವರ ಎದಕ್ ಸಿಟ್ಟಾಕಿರಿ? ಆ ಅಯ್ಯೋ ದೇವ್ರೆ, ಅಲ್ಲ ಏನಾತ್ ಬಿಡ್ರಿ, ಹೋಗ್ಯಾರ ಬರ್ತಾರ.
ನೋಡಪ್ಪ, ನಾನು ಮೊನ್ನಿಯಿಂದನೂ ಹೇಳ್ಬೇಕಂದೆ, ಮ- ಶಾಂತಾನ ಮನಸ್ಸಿಗೆ ನೋವು ಆಕತಿ ಅಂತ ನಾ ಮಾತಾಡಕ್ ಹೋಗಿದ್ದಿಲ್ಲ. ಆದ್ರೆ ಹಿಂಗ ಬಾಯಿ ಮುಚ್ಕೊಂಡಿದ್ರೆ ನಡೆಯಂಗಿಲ್ಲ ಅಂತ ನನಗೀಗ ಗೊತ್ತಾತ. ನಾವು ನನ್ನ ಮಗಳನ್ನ ನಿಮ್ಮ ಮನೆಗೆ ಕೊಡುದಿಲ್ಲ. ಏನ ನಿಮ್ಮ ಮಗನ ಬಗ್ಗೆ ನಾನು ನಿನ್ನೆ ನಿಮ್ಮೂರಾಗ ವಿಚಾರ್ಸೇನಿ.
ಹಾ, ನಮ್ಮೂರಾಗ ನಮ್ಮೂರಾಗ ಆಗ್ಲಾರ್ದವ್ರು ಯಾರು? ನಮ್ಮೂರಾಗ ಏನ್ ವಿಚಾರಿಸಿದ್ರಿ?
ನಿನ್ನೆ ಅಮಾಸಿಗೆ ಹೇಳಿದ್ದೆ, ಹಿಂಗ ಹೋಗಿ ವಿಚಾರ್ಸ್ಕೊಂಬ, ನಾ ಹೋದ್ರ ಸರಿ ಅನ್ಸಲ್ಲ, ಯಾಕಂದ್ರೆ ನಾನು ಅವ್ರ ಮನೆ ಹಳೆ ಅಂತವ್ರು ಎಲ್ಲರಿಗೂ ಗೊತ್ತೈತಪ್ಪ. ನಾ ವಿಚಾರ್ಸಕತ್ನಿ ಅಂದ್ರೆ ಏನಾಗೈತೆ ಏನ ಅನ್ಕೋತಾರ ಜನ. ನೀನ ಹೋಗಿ ಯಾರು ಅಂತ ಗೊತ್ತಿರಂಗಿಲ್ಲ, ಒಂದ್ ಸ್ವಲ್ಪ ಹಿಂಗ ಹಿಂಗ ಹುಡುಗ ಹೆಂಗದಾನ ಏನು ವಿಚಾರ್ಸು ಅಂತೇಳಿ ಕಳ್ಸಿದ್ದೆ, ಗೊತ್ತೇನ? ಅಮಾಸಿ ಬಂದ್ ಹೇಳಿದ್ ಕೇಳಿದ್ರ ನೀನ್ ಈಗ ಪ್ಯಾಟಿಗೆ ಕಳಿಸ್ತಿದ್ದಿಲ್ಲ. ನಾನು ಅದನ್ನೇ ನಿನ್ನಿಂದ ನಿನಗೆ ಹೇಳ್ಬೇಕಂದ್ರೆ ನನ್ ಕೊಟ್ಟು ಮಾತಿಗೆ ನೆಟ್ಟಗೆ ಸಿಗುವಲ್ಲಿ ನೀನು. ಇರ್ಲಿ ತಡಿ ಹಂಗಾರೆ ಹೇಳೋಣ, ಇವ್ರು ಹೋಗಿಂದ ಯಾಕೆ ಸುಮ್ಮನೆ ಮಾತಾಡೋದು, ಅವ್ರ ಕಿವಿ ಕಿವಿ ಬಿದ್ದು ಬೇಜಾರಾಕೈತೆ ಅಂತೇಳಿ ಸುಮ್ಮನಿದ್ದೆ. ನೋಡಿದ್ರೆ ಇವತ್ತು ಆಗ್ಲೇ ಆ ಹುಡುಗಿನ ಪ್ಯಾಟಿಗೆ ಕಳ್ಸಿಲ್ಲ. ನಾವು ಹೊಲಕ್ಕೆ ಹೋಗತ್ಲೆ, ಹೊಲಕ್ಕೆ ಹೋಗಿ ನೀರ್ ಬಿಟ್ಟು ಮನೆಗೆ ಬರುವಷ್ಟು ತಾಳ್ಮಿಲ್ಲಲ್ಲ ನಿನಗೆ.
ಅಯ್ಯೋ, ಭಾಳ ಕೇಳಿಲ್ಲಲ್ಲ.
ಕೇಳ್ತಾರ ಅವ್ರೆ, ಕೇಳ್ತಾರ. ಇಲ್ಲೋಡ, ಅವನು ಮುಕ್ಕುಳೇರೆ ಕುಡಿತಾನಂತ, ಇಸ್ಪೀಟ್ ಆಡ್ತಾನಂತ, ಜೂಜ ಆಡ್ತಾನಂತ, ಏನ ಆಮೇಲೆ ಇದು ಏನದು ಸಂತಿ ಸವಾಸನು ಬರಬರಿ ಇಲ್ಲಂತ, ಹೆಣ್ಮಕ್ಳ ಸಂಘನೂ ಮಾಡ್ಯಾನಂತ. ಕೇಳಿ ಇಲ್ಲೇ ಅದಾರ ಬೇಕಾರೆ. ನಾ ಅವ್ರಿದ್ರಿಗೆ ನೇರ ನೀರಿ ಹೇಳಾಕತ್ತೀನಿ. ಅಮಾಸಿ ನನಗೆ ಯಾವ್ದ ಕಾರಣಕ್ಕೂ ಸುಳ್ಳು ಹೇಳಕ್ ಸಾಧ್ಯನೇ ಇಲ್ಲ. ಕರೆಕ್ಟಾಗಿ ಪಕ್ಕಾ ಎಲ್ಲಾರ್ ಕಡೆ ಊರಾಗ ಹತ್ತು ಮಂದಿ ಕಡೆ ವಿಚಾರಿಸ್ಕೊಂಬ ಅಂದಿದ್ದೆ, ವಿಚಾರಿಸ್ಕೊಂಡ ಬಂದಾನವ. ಏನ ಆಮ್ಯಾಗ ಇವ ಎಂತದ ಆಫೀಸ್ನಾಗ, ಆಫೀಸು ಅಲ್ಲ ಅದು, ನೆಟ್ಗ ಎಲ್ಲೇ ಎಲ್ಲೇ ದುಡ್ಯಾಕ ಹೋಕಾನಂತ. ಅದ್ರ ಬರೋ ಪಗಾರ ಬರೀ ಅವ್ನು ಕುಡಿಯಾಕ ಜೂಜಾಡಕ ಆಕತ್ತಂತ. ಇವ್ರು ನಡ್ದು ಇವ್ರ ಮನಿ ನಡ್ಸ್ಕೊಳಕತ್ತಾರಂತ ಇವ್ರು ದುಡ್ದು. ಆಮ್ಯಾಗ ನಾವು ಗೊತ್ತ, ಆಮೇಲೆ ಇಲ್ಲಿ ಮಟ್ಟ ಯಾಕೆ ಕನ್ಯೆ ಕೇಳ್ಕೊಂಬಂದಾರಂತ ಗೊತ್ತನ ಇವ್ರು? ಹಾ, ಇವ್ರು ಅಲ್ಲಿ ಯಾರು ಕನ್ಯೆ ಕೊಡವಲ್ರಂತ ಇವ್ರಿಗೆ ಊರಾಗ ವಿಚಾರಿಸಿದವ್ರು ಯಾರು. ಹಂಗಾಗಿ ಕನ್ಯೆ ಸಿಗ್ಲಾರದಕ್ಕ ತಲಿ ಕೆಟ್ಟ ಮಿಕ್ ಕರ್ದು ಇಲ್ಲಿ ಮಠ ಬಂದಾಳಂತ ನಿಮ್ಮ ಅತ್ತಿಗೆಮ್ಮ.
ಅಲ್ಲ ಅಣ್ಣಾರ, ಏನ್ ಬಾಯಿಗೆ ಬಂದಂಗ ಮಾತಾಡತ್ತೀರಿ ನೀವು?
ನೋಡ್ರಿ, ನಾನೇನ್ ಬಾಯಿಗೆ ಬಂದಂಗ ಮಾತಾಡತ್ತಿಲ್ಲ, ಇರೋದನ್ನ ಹೇಳಾಕತ್ತೇನ್ರಿ. ಬಾಯಿಗೆ ಬಂದಂಗ ನಾನಲ್ಲ ಮಾತಾಡ್ತಾ ಇರೋದು, ನಿಜ ಹೇಳ್ರಿ. ಅಲ್ಲಿ ಯಾರು ಕನ್ಯೆ ಕೊಡ್ಲಾರ್ದಕ್ಕ ನೀವು ಇಲ್ಲಿ ಬಂದಿಲ್ಲ? ಒಂದ್ ದಿನ ಅಂತೇಳಿ ನೀವು ನಮ್ಮ ಶಾಂತನ್ ಮೇಲೆ, ನನ್ನ ನನ್ನ ಹೆಂಡತಿ ಮೇಲೆ ಎಷ್ಟು ಪ್ರೀತಿ ಇಟ್ಟಿರಿ ಅಂತ ನನಗೆ ಗೊತ್ತೈತಿ. ಒಂದ ದಿನ ನಿಮಗೆ ಯಾವತ್ತು ಪ್ರೀತಿ ಅದು ಇದು ಏನೋ ನಿಮಗೆ ಸಂಬಂಧ ಗೊತ್ತಾಗಿಲ್ಲ. ಈಗ ನಿಮಗೆ ಒಮ್ಮಿಂದ ಮಕ್ಕ ನಮ್ಮ ಮನಿ ಮಗಳು ಬೇಕಾಗ್ಯಾಳನ್ರಿ? ಆ ಅಂದ್ರೆ ಯಾಕೆ ಬೇಕಾಗ್ಯಾಳ? ಅಲ್ಲಿ ಯಾರು ಕನ್ಯೆ ಕೊಡವಲ್ರ, ಅದಕ್ಕೆ ಅದಕ್ಕೆ ಬೇಕಾಗ್ಯಾಳ ಅಷ್ಟೇ, ಮತ್ತೊಂದೇನು ಇಲ್ಲ. ಕರೆ ಹೇಳ್ರಿ.
ನೋಡ್ವಾ ಶಾಂತ, ವಯಸ್ಸಿಗೆ ಬಂದಿರೋ ಹುಡುಗ ಏನೋ ಸಂತಿ ಸವಾಸ ಅಂತೇಳಿ ಒಂದ್ ಸ್ವಲ್ಪ, ಭಾಳಲ್ಲ ಸ್ವಲ್ಪ ಆ, ಒಂಚೂರು ಯಾವಾಗಾರೊಮ್ಮೆ ಕುಡಿದು ಬರ್ತಾನ ಮನಿಗೆ ರಾತ್ರಿ. ಅಲ್ಲ, ಯಾರು ಕುಡಿಯಲ್ಲ ಈಗಿನ ಕಾಲದಾಗ? ಎಲ್ಲರೂ ಕುಡಿತಾರವ. ಅದೇನ್ ದೊಡ್ಡ ಅಪರಾಧನ ಅದು? ಯಾರು ಕುಡಿತಾರ ಅದಕ್ಕೆಮ್ಮ? ಯಾರು ಕುಡಿತಾರ? ಅಲ್ಲ, ಏನ್ ಮಾತಂತ ಮಾತಾಡಕತ್ತೀರಿ ನೀವು? ಸ್ವಲ್ಪ ಕುಡಿದ್ ಬರ್ತಾನ ಸಂತಿ ಸವಾಸ ಅಂದ್ರ ನನ್ ಗಂಡ ಕುಡಿತಾನ? ಬ್ಯಾಡ್ರಿ, ನನಗೆ ಇಂಥ ಮನಿ ವಿಚಾರನೇ ಬೇಡ ನನಗ. ಏನ್ ಅತ್ಗೆಮ್ಮ ನೀವು? ನಾನು ಏನೋ ಅನ್ಕೊಂಡ್ಬಿಟ್ಟಿದ್ದೆ ಬಿಡ್ರಿ. ಅಲ್ಲ ಅತ್ಗೆಮ್ಮ, ಅಲ್ಲ ಹೋಲ್ ಬಿಡ್ರಿ ಅಣ್ಣ, ಅತ್ತಿಗೆಮ್ಮಗಂತರೂ ನನ್ ಕಂಡ್ರ ಆಗಲ್ಲ. ಇವಾಗಿನವರೆಗೂ ಯಾವತ್ತು ಮನಿ ಮಗಳಂತ ನನ್ನ ಕರೆದು ಒಂದಿನ ಪ್ರೀತಿಯಿಂದ ಮಾತಾಡ್ಸಿಲ್ಲ ಬಿಡ್ರಿ, ಅದು ಹೋತ. ಆದ್ರೆ ನಿನಗೂ ನಿನಗೂ ತಂಗಿ ಮಗಳ ಜೀವನನ ಹಾಳು ಮಾಡ್ಬೇಕಂತ ಹಿಂಗ್ ತುದಿಗಲ್ಲೇ ನಿಂತೀಯ? ಏನಾತ? ಈ ಬಾಡ್ಯಾಗಳು ಏನ್ ಮಾಡಿದ್ರು? ಆ ಹುಡುಗಿ ಏನಾತ? ಸಿದ್ಧ ನೋಡಲೆ, ಮಾರ್ಕೆಟಿಗೆ ಕರ್ಕೊಂಡು ಹೋಗ್ಯಾನ, ಹುಡುಗಿನ ಇನ್ನ ಬಂದಿಲ್ಲ. ತಗೋ ಇವ್ರಿಗೆ ಎಟ್ಟಿಗೆರ್ವು ಎಲ್ಲದಾಳ ಕೇಳ, ಮೊಮ್ಮಗಳು ಬಂದಿಲ್ಲ ಮನಿಗೆ.
ಇಲ್ಲವ, ನನಗೇನೋ ಆ ಹುಡುಗಿನ ಪಾಪ ನಮ್ಮ ಮನಿ ಸುಸಿ ಮಾಡ್ಕೋಬೇಕಂತ ನನಗಿಲ್ಲವ. ಆ ಈಕಿದ ಎಲ್ಲಾ ಹುಕುಮತ್. ಸುಮ್ನಿರ್ರಿ, ಮಗ ಮದುವೆ ಆಗಿಂದ ಬದ್ಲಿ ಅಕ್ಕನ ಸುಧಾರ್ಸ್ಕೊಂತಾನ, ಮಗ ಬದ್ಲಿ ಅಕ್ಕನ ಸುಧಾರ್ಸ್ಕೊಂತಾನ ಒಂದ್ ಹೆಣ್ಣ ಮದ್ವಿ ಮಾಡಿದ್ರ. ಅದ್ರಾಗ ನಿನ್ ಮಗಳು ಶಾಣೆ ಇತ್ತಲ್ಲ, ಹಂಗಾರ ಆತ್ ಬಿಡು, ಹಂಗಾರ ನನ್ನ ಮಗಗ್ ಮದ್ವಿ ಮಾಡ್ಕೊಂಡ್ರ ಒಂದ್ ಒಳ್ಳೆ ದಾರಿಗೆ ಬರ್ತಾನ ಅವನು. ಹೇ ಅದ್ರಾಗ ಬೇರೆ ನಿನ್ ಮಗಳಿಗೆ ಅನ್ಯಾಯ ಮಾಡ್ತಾನೆ ನಾ ಹುಡುಗಿ. ನಾನು ಆಸ್ತಿ ಎಲ್ಲ ಕೆಲವೊಂದು ನಿನ್ ಮಗಳ ಹೆಸರಿಗೆ ಬರ್ತಿದ್ದೆ, ಅವ್ನ್ ಬರೆದು ನಾನು ನಿನ್ ಮಗಳ ಹೆಸರಿಗೆ ಬರ್ದು ನಿನ್ ಮಗಳ ಮಾತು ಕೇಳುವಂಗ ಮಾಡ್ಬೇಕಂತಿದ್ದೆ ನಾನು. ನೋಡಿದ್ರೆ ಅದಕ್ ಸುಮ್ನ ಆದ್ ನೀವ, ಇಲ್ಲ ಅಂದ್ರೆ ನಾ ಹಂಗ ಸುಮ್ನೆ ಅಕ್ಕನೇನ.
ಹಾ, ಮದುವೆ ಆಗಿಂದ ಸಂಸಾರ ಮಾಡೋದ್ ಬೇಡ, ಬರೀ ಗಂಡನ್ ತಿದ್ಕೊಂತಾನ ಹೋಗ್ಬಿಡ್ಲಿಕ್ಕೆ. ನೋಡ್ರಿ, ಇದ ಫಸ್ಟ್ ಇದಲ್ಲ ಅಷ್ಟು. ಇನ್ನೊಂದ್ಸಲ ಈ ಮನಿ ಬೀಗ್ತನ ಬೆಳೆಸ್ತಾನಂತ ಬರಾಕ್ ಹೋಗ್ಬಿಡ್ರಿ. ನಾನು ನಿಮ್ಮ ಮನೆಯಿಂದ ಕನ್ಯೆ ತಂದಾಗಿಂದ ನಿಮ್ಮನ್ನ ನೋಡ್ತಾನೆ ಅದೇ, ನೀವು ಹೆಂಗದಿರಿ, ಎಷ್ಟ್ರ ಮಟ್ಟಿಗೆ ಅದಿರಿ ಅಂತೇಳಿ. ನಿಮ್ಮ ಮನಿ ಉಸಾಬ್ರಿ ಕನಸ್ನ್ಯಾಗೂ ಬೇಡ ಅಂತೇನೆ ನಾನು.
ಹೌದಣ್ಣಯ್ಯ, ಬೇಜಾರಾಗಬೇಡ್ರಿ. ನಾ ಮಾತ್ರ ನನ್ನ ಮಗನ್ನ ನನ್ನ ಮಗಳನ್ನ ನನ್ನ ಮಗಳನ್ನ ನಾನು ನಿಮ್ಮ ಮನೆಗಂತೂ ಕಳ್ಸೋದಿಲ್ಲ. ನಾನು ಏನೋ ಅನ್ಕೊಂಡ್ಬಿಟ್ಟಿದ್ದೆ, ಈ ನಮ್ನಿ ನೀವು ಛೀ ಛೀ. ಅಲ್ಲ, ಈಗ ಈಗ ಅತ್ತಿಗೆ ಅಂದ್ಲ, ಏನ್ ಯಾರು ಮಾಡ್ಲಾರ್ದು ಮಾಡ್ತಾನ ನನ್ನ ಮಗ, ಏನಾತು ಒಟ್ಟು ಕುಡಿದ್ರ ಅಂತೇಳಿ. ನಾಳೆ ಇದೇ ಮಾತೆ ಬರೋದು, ನನ್ನ ಮಗಳು ತಿದ್ದಿ ಹೇಳಕ್ ಹೋಗಕ್ ಹೋಗುದು, ಈಕಿ ಆ ಮಗನ ಪರ ವಹಿಸೋದು. ಅತ್ತಿಗೆಮ್ಮ ಬೇಡೇ ಬೇಡ, ಉಸಾಬರಿನೇ ಬೇಡ ನಮಗೆ, ಬೇಡವಾ ಬೇಡ. ಯಪ್ಪ ಯಪ್ಪ
ಹೋಗ್ಲಿ ಸುಮ್ಮನಿರು, ಬಾಯ್ ಮಾಡಬೇಡ.
ಅಕ್ಕವ ನೀ ಸುಮ್ನಿರ್, ಸುಮ್ನಿದ್ರೆ ಇವ್ರಿದ್ದ ಮಾಡ್ತಾರ, ಇವಕ್ಕೆ ಯಾಕೆ ನಾವು ಹೆದರ್ಬೇಕು?
ಇದೇನ್ವಾ ಒಬ್ಬೇ ಇಬ್ರು ಬಂದ್ರಲ್ಲ, ಆಮೇಲೆ ಅದಾನ?
ಯಪ್ಪ ಅವ ಸರಿ ಇಲ್ಲವ, ನಾ ಹೇಳಿದೆ ಬೊಂಬಾಯಿ ಮಿಠಾಯಿ ಮಾರೋ ಇದ್ದಂಗ ನಾವು ಕೂಡ ನಾವು ಹೋಗುದಿಲ್ಲ ಅಂತೇಳಿ, ಮತ್ ಕಳ್ಸಿದ್ಲ ಅವ್ವ ಇಬ್ರನ್ನು ಜೊತೆ ಮಾಡಿ.
ಯವ್ವ ಅಂತೂ ನನ್ನ ಮೊಮ್ಮಗಳು ಬಂತಲ್ಲ ಮನೆಗೆ. ಆ ಶಿಂಗ್ಲಿಕ ಎಲ್ಲದನವ ಹಲ್ಕಟ್ಟ ಬಾಡೆ ಆತನವ ಸಮಾಧಾನ ಆತನ. ಹುಡುಗರು ಬಂದ್ವಲ್ಲ ಮನೆಗೆ.
ಏನ್ ಬರೋದತ್ತಿ, ಏನ್ ಬರೋದು? ಅಯ್ಯಯ್ಯ, ನಮ್ಮನ್ನ ಅಲ್ಲೇ ಅರ್ಬಿ ಅಂಗಡಿ ಮುಂದೆ ನಿಲ್ಲಿಸಿ ಬಂತಡಿ, ಇಲ್ಲೇ ಬಂದೆ ಯಾರ ಬಂದಾರ ಅಂತೆ ಪಟ್ನ ಹೋಗಿ ಬರ್ತಾನೆ, ಏನೋ ತಗೊಂಡ್ ಬರ್ತೇನೆ ಅಂತ ಹೋದಂಗ್ ಮಾಡಿ ಅಲ್ಲೇ ಕುಡಿಯಾಕ ಹೋಗ್ಯಾನ ಬಾರಿಗೆ. ಕುಡ್ದ್ ಬಂದ, ಕೆಟ್ಟ ವಾಸನೆ, ಏನಿದೆ ಅಂತಂದ್ವಿ. ಹೊಳ್ಳಿ ಏನಿಲ್ಲ ಏನಿಲ್ಲ, ನಮ್ ದೋಸ್ತ್ ಭೇಟಿ ಆಗಕ್ ಹೋಗಿದ್ದೆ ಅಂದ. ಆಯ್ತ್ ಬಿಡ ಅಂತೇಳಿ ಒಂದ್ ಜೊತೆ ಡ್ರೆಸ್ ಕೊಡ್ಸಿದ. ಯಾರಿಗೆ? ನನಗ್ ಕೊಡ್ಸಿದ. ಅಕ್ಕಗೆ ಇಷ್ಟ ಆಗ್ಲಿಲ್ಲ, ಅಕ್ಕ ಒಲ್ಲೆ ಅಂದ್ಲ. ಮತ್ ಹೊಳ್ಳಿ ಹಂಗಾರ ಬ್ಯಾರೆ ಏನ್ರ ಕೊಡಿಸ್ತೇನೆ ಬರ್ರಿ ಅಂತ ಕರ್ಕೊಂಡು ಹೋದ. ಏನ ನಿಮ್ಮನ್ನ ಅರ್ಬಿ ಅಂಗಡಿ ಮುಂದೆ ನಿಂದಿರ್ಸಿ ಕುಡ್ದ್ ಬಂದ?
ಏ ಹುಡುಗಿ, ಅವ ಯಾ ಪಾಪ ದೋಸ್ತನ್ ಬೆಟ್ಟ ಆಗಕ್ ಹೋಗಿದ್ನ ಏನ ಅರ್ಬಿ ಅಂಗಡಿ ಮುಂದೆ ನಿಂದ್ರಿಸಿ ಕುಡಿಯಾಕ ಹೋಗಿದ್ದ ಅಂತೀಯಲ್ಲ.
ನಾನೇನ್ ಸುಳ್ಳು ಹೇಳಕತ್ತಿಲ್ಲ, ಬೇಕಾದ್ರೆ ಕೇಳಿ ನೀನೇ ಮಾಮನ. ಆ ಮಾಮ ಅಂತ ಮಾಮ ಮಕ ನೋಡ, ಒಂದ್ ಹೆಂಗ ಚಿಂಗಡಿಕಿದ್ದಂಗ ಅದಾನ ಒಂದ್ ಅತಿ. ಆ ತಗ ಕುಡಿಯಕ್ ಹೋಗಿದ್ದ, ಮತ್ ಬಂದ. ನಾವ್ ಏನಿದು ವಾಸನೆ ಅಂದ್ವಿ, ಏನಿಲ್ಲ ಹಂಗ ಬೆಟ್ಟಾಗಿದ್ದೆ ಹಂಗೆ ಹಿಂಗ ಅಂದ. ಹೋಲ್ ಬಿಡ ಅಂತ ಸುಮ್ನಾದ್ವಿ. ಹೊಳ್ಳಿ ಏನಾರು ತಿಂತೀರೇನ ಅಂತ ಕೇಳಿದ ಒಂದರ ತಾಸು ಬಿಟ್ಟ. ಹಾ ಹೌದು ತಿನ್ಬೇಕು ಅಂತ ನಾ ಅಂದೆ. ಅಕ್ಕ ನಂಗೆ ಏನು ಬೇಡ ಅಂದ್ಲು. ಅಂದ್ ಕೂಡ್ಲೆ ನಾನು ಮತ್ತೆ ಕರ್ಕೊಂಡು ಹೋಗಿದ್ದೆ ಉಂಟು, ಮತ್ತೆ ಯಾಕೆ ತಿನ್ನಕ್ ಒಲ್ಲೆ ಅಂದ್ಲಿ, ಅದಕ್ಕೆ ನಂಗೆ ಒಂದ್ ಬೆಣ್ಣೆ ದೋಸೆ ಕೊಡ್ಸು ಅಂದೆ. ಹ್ಞೂ ಅಂತಂದ. ಅಂದ್ ನೀವಿಬ್ರು ತಗೋರಿ ಬಂದೆ ಒಂದ ಮಿನಿಟ್ ಅಂತ ಹೋಗಿ ಮತ್ತೆ ಕುಡ್ದು ಬಂದ ಆಪರಿ. ಹಾ ಕುಡ್ದು ಬಂದನ, ಕೆಟ್ಟ ವಾಸನೆ. ಹಂಗ ಬಂದ್ ಅಕ್ಕನ್ ಬಾಜುಕ ಕುಂದಿರ್ತಾನ, ಹಂಗ ಒಂದ್ ಅತಿ ಕೈ ಹಾಕ್ತಾನ ಭುಜದ ಮೇಲೆ. ಅಕ್ಕನ್ ಸಿಟ್ಟು ಬಂದ್ ಒಂದ್ ಹೊಡ್ತಾ ಹೊಡೆದ್ಲ, ನಾಯಿಗತೆ ಯಾಕೆ ಹಂಗ ಮಾಡಾಕತ್ತಿ, ಕುಡ್ದ್ ಬಂದ್ ನಿಂತಿಯನ ಅಂತೇಳಿ. ಐ ಕುಡ್ದಿ ಅಂತೀಯ ನನಗ ಅಂತ ಒದ್ರಾಕತ್ತಾನ ಅಲ್ಲೇ ಮಾರ್ಕೆಟ್ನಾಗ. ಹೋದ್ರಿ ಆಜು ಬಾಜು ಇದ್ದಾರ ಗಂಡ್ಮಕ್ಳೆಲ್ಲರೂ ಏನಾತ ಏನಾತ್ರ ಅಂದ್ರೆ, ಹಿಂಗ್ರಿ ನಮ್ಮ ಮಾವ ಕುಡ್ದು ಗಲಾಟೆ ಮಾಡತ್ತಾನ ಅಂತ ಹೇಳಿದೆ ನಾನು. ಆ ಹೇಳಿಂದ
ಏನೋ ಮತ್ತೆ ಕುಡ್ದು ಬಂದ ಕೈ ಹಾಕುದು ಮಾಡ್ತಾನ.
ಯವ್ವ ಅಷ್ಟ ಅಲ್ಲ, ಅಲ್ಲಿ ಮಂದೆಲ್ಲ ಭಯಾತ್ರಲ್ಲ ಏನೋ ನೀ ಅಂತ ಮದಿ ಅಂತೇಳಿ. ಅವಾಗ ಏ ನಮ್ಮ ಮದುವೆಗೂ ಹುಡುಗಿರಿ ಏನಾರ ಮಾಡ್ತೇನೆ, ನೀವ್ಯಾರು ಕೇಳಾಕಂತಾನ ಅವ್ರಿಗೆ.
ಏ ಈ ಹುಡುಗಿ ಏನ್ ನೋಡಿ ಬಂದ್ ಏನ್ ಹೇಳ್ತತನ?
ಹಾ ಸಾಕ್ ಸುಮ್ನಿರತ್ತಿ, ಬರೇ ಪರ ವಹಿಸ್ಕೊಂಡ್ ಬರ್ಬೇಡ ನಿಮ್ ಮಗಗ. ಆ ನಿನ್ ಮಗ ಬರೇ ಕುಡಿಯೋದಟ್ಟೆ ಅಲ್ಲ, ಇಸ್ಪಿಟು ಆಡ್ತಾನ. ಅವಂಗ ಜೋಬ್ನ್ಯಾಗ ಇಸ್ಪಿಟ್ ಕಾಡಿದ್ದು ಗೊತ್ತನ, ನಾನ ನೋಡಿದೆ, ಇಸ್ಪಿಟು ಆಡ್ತಾನ ಅವನು. ಅದಕ್ಕ ಅವು ಅಕ್ಕ ನಾನು ಸಿಟ್ ಮಾಡ್ಕೊಂಡ್ ಬಂದ್ಬಿಟ್ವಿ. ಬೇಡ ಬೇಡ, ಅವ್ನ್ ಕೊಟ್ಟಿದ್ದ ಡ್ರೆಸ್ ಅಲ್ಲೇ ಒಗದ್ಬಿಟ್ಟೆ ಅವಂಗೆ.
ಅಣ್ಣ ಇದಕ್ಕೇನ್ ಹೇಳ್ತಿಪ್ಪ? ನಿನ್ ಹೆಂಡತಿ ಏನು ಇಲ್ಲ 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 ಅಂತ ವಾದಿಸಿದ್ಲಲ್ಲ, ಆ ಇದಕ್ಕೇನ್ ಹೇಳ್ತಿ ಹೇಳಿ.
ಕಾ ಒಂಟಿ ಹೆಣ್ಮಕ್ಳು ಕರ್ಕೊಂಡು ಹೋಗಿ ಹಿಂಗೆ ರೋಡ್ನಾಗ ನಿಂದ್ರಿಸಿ ನಿಂದ್ರಿಸಿ ಕುಡಿಯಾಕ ಹೋಗುದು ಇದು ಇದು ಮನುಷ್ಯತ್ವನ ಇದೆ?
ನೋಡುವ ತಂಗಿ, ನಾನೇನ್ ನನ್ನ ಮಗ ಸುದ್ದುಳುಗುದ್ದಪ್ಪ ಅಂತ ಹೇಳುದಿಲ್ಲ. ಅವ್ಗೆಲ್ಲಾ ಕೆಟ್ಟ ಚಟಾನು ಅದಾವ, ಕುಡಿತಾನ ಏನ. ನನಗೇನು ನಿನ್ ಮಗಳನ್ನ ತಗೊಂಡ್ ಮಾಡ್ಕೋಬೇಕಂತ ಇಷ್ಟ ಇದ್ದಿಲ್ಲ, ಅದೇ ಹೇಳಿದ್ನಲ್ಲ ನಾನು. ಎಲ್ಲೋ ಒಂದ್ ಕಡೆ ನನ್ನ ಮಗಳಿಗೆ ಮಗಗ ನಿನ್ ಮಗಳ ತಗೊಂಡ್ರ ಮುಂದೆ ತಿದ್ದುತ್ತೀರನ, ನನ್ನ ಮಗ ಒಂದ್ ಸರಿ ದಾರಿಗೆ ಹೊಕ್ಕಾನ ಅಂತ ಮಾಡಿದ್ದೆ, ಅದಕ್ ಸುಮ್ಮನೆ ಆದೆ ಅಷ್ಟ. ಆದ್ರ ಅವನು ನೋಡ್ದೇನೆ ನೋಡ್ದೇನೆ ಇವತ್ ನಮ್ ತಂಗಿ ಮುಂದೆ ನಮ್ಮ ಮಾವನ್ ಮುಂದೆ ನಾ ತಲೆ ತಗ್ಸ್ಕೊಂಡ್ ನಿಲ್ಲು ಬಾಳೆ ಆತ. ಅವತ್ತ ಹೇಳಿದೆ ಬ್ಯಾಡ ಇವೆಲ್ಲ ಅಂತೇಳಿ. ನನಗ ಏನ ತಾಯಿ ಮಗ ಹಂಗ ಒಂದ್ ನಮನಿ ಅಡ್ರಕ್ ಅಡ್ರಕ್ ಅಂತ ಬಂದ್ರಿ ಏನ ನೋಡು ನೋಡಿ ಇವತ್ ನಮ್ ತಂಗಿ ಕೇಳ್ತಿರೋ ಪ್ರಶ್ನೆಗೆ ನಾ ಏನ್ ಉತ್ತರ ಕೊಡ್ಲಿ?
ಯಾರು ಉತ್ತರ ಕೊಡೋ ಅವಶ್ಯಕತೆ ಇಲ್ಲ, ಯಾರು ಮಾತಾಡೋ ಅವಶ್ಯಕತೆನೂ ಇಲ್ಲ. ನೀವಿನ್ನು ನಿಮ್ಮ ಮನೆಗೆ ಹೋಗಿ ಬರ್ಬೋದು.
ಅರ್ಥಕತ್ರಿ ಮಾವ್ರ, ನಿಮಗ ಸಿಟ್ಟು ಬಂದೈತಿ, ಅದಕ್ಕ ನಮಗ್ ಹಿಂಗ್ ಹೋಗ್ರಿ ಅನ್ನಾಕತ್ತೀರಿ ನೀವು. ಆಯ್ತು ಬರ್ತೀವಿ.
ಅಣ್ಣಯ್ಯ ಇರಿ ಇಲ್ಲೇ ರೀ. ಇವತ್ತು ಶುಕ್ರವಾರ, ಮುತ್ತೈದನ ಮಗಳನ್ನ ಕಣ್ಣೀರು ಹಾಕ್ಸಿ ಕಳಿಸ್ಬೇಡ್ರಿ. ನಿಮ್ಮ ಕೈ ಮುಗಿತೇನೆ, ಸುಮ್ಮನೆ ಇದ್ಬಿಡ್ರಿ. ಬರ್ಲಿ ಅವ, ಅವ ಬರ್ಲಿ, ಸಂಜೆಗೆ ಬೂಟ್ ಬುಟ್ಲೆ ಹೊಡೆದ ಅವಂಗ ಏನು ಒಂದ್ ನಾಲ್ಕು ಬುದ್ಧಿ ಮಾತು ಹೇಳಾರ ಕಳ್ಸುನ್ರಿ.
ಏನ್ ಮಾಡ್ತೀಯೋ ನೋಡಿ, ನಿನಗೆ ಬಿಟ್ಟಿದ್ದು.
ಯಾಕೆ ನನ್ನ ಸೊಸಿಗೆ ಏನಂದ್ರೆ ಪಾಪ ಮಕ ಸಣ್ಣ ಮಾಡ್ಕೊಡತ್ತಲ್ಲ.
ಅಣ್ಣ ನೀವು ಹಿಂಗೆ ಮಾಡ್ತೀರಂತ ನಾ ಅನ್ಕೊಂಡಿದ್ದಿಲ್ ಬಿಡು.
ಥೋ, ಏನ್ ನನಗ್ ಸಾಕಾಗೈತ್ ನೋಡತ್ತ, ಎಲ್ಲ ನಿನ್ನಿಂದಾನಾಗಿದ್ದ.
ಏ ಸುಮ್ನಿರ್ರಿ, ಆ ಬಡ್ಯಾಗ ಎಷ್ಟು ಹೇಳಿದ್ದೆ, ಚಂದಾಗಿರಲ್ಲ ಮದ್ವಿ ಮಾಡ್ಕೊಳ್ಳೋ ಹುಡುಗಿ, ಹಂಗ ದಾರಿ ಮಿಕ್ಕಿ ನಡಿಬೇಡ, ಮರ್ಯಾದೆ ಹೊಕ್ಕತ್ಲಾ ಅಂತ ಎಷ್ಟು ಸೂಕ್ಷ್ಮ ಹೇಳಿದ್ದೆ. ಮದ್ವಿ ಮುಂಜೆ ಆಗ್ಬೇಕು ನೀನು ಒಂದು, ಆ ಹುಡುಗಿ ಮುಂದೆ ಚಂದಾಗಿರ ಅಂತೇಳಿ. ಹೊರಗೆ ಕರ್ಕೊಂಡು ಹೋಗಿ ಹಿಂಗೆ ಬಿಟ್ಬಿಟ್ಟು ಹೋಗಿ ಕುಡ್ದಾನ ಅಂತಂದ್ರೆ ಏನು ಮಾಡ್ಬೇಕಾತ್ ನೋಡು. ನಾನೇನು ಅವ್ಗೆ ಮಾಡಂದಿದ್ನೆ, ಹೋಗಂದಿದ್ನೆ. ಥೋ, ನನಗೆ ನನಗೇನು ಆ ಹುಡುಗಿ ಜೀವನ ಹಾಳು ಮಾಡ್ಬೇಕಂತನ? ಹ್ಞೂ ಹಂಗಾರೆ ಹಾದಿ ತಪ್ಪ್ಯಾನ ಅವ್ನು ಮದ್ವೆ ಅಂತ ಮಾಡಿದ್ರೆ ತಂದೆ ತಾಯಿ ಮಾತಂತ್ರು ಕೇಳಲಿಲ್ಲ. ಹೋಗ್ಲಿ ಕಟ್ಕೊಂಡು ಹೆಂಡ್ತಿದ್ದೆ ಬಂದಕ್ಕಿದಾರ ಕೇಳ್ತಾನಲ್ಲ ಅನ್ನೋ ಒಂದು ಆಶೆಗೆ ಮಾಡಕ್ಕೆ ಹೋದೆ. ನೋಡಿದ್ರೆ ಹಿಂಗಾತು ಹಣೆ ಬರ.
ಬರ್ಲಿ ಇವತ್ತವ, ಬರ್ಲಿ ಇವತ್ತ ಅವ್ನ ಚಮಡನ ಸುಲಿತೇನೆ ನೋಡ್ತೀರಿ ಇವತ್ತು. ಅವ್ನು ಅವ್ನ ಹರಕ್ ಚಪ್ಪಲ್ ತಗೊಂಡ್ ಹಾರ ಹಾಕಿ ಅವ್ನು ಇವತ್ತು ಇವತ್ತು ಅವ್ನ್ ಏನ್ ಮಾಡೋದ್ ಮಾಡೇ ಬಿಡ್ತಾನೆ. ಅವನ ಮನ್ಯಾಗ ಇರೋದೇ ಬೇಡ ಅವನು, ಬೇಡ. ಅಪರೂಪಕ್ಕೆ ಏನ ನಮ್ ತಂಗಿ ಮಾತಾಡ್ತಾನ ಅಂತ ಬಂದ್ರೆ ಇಂಥದೆಲ್ಲ ಮಾಡಿಬಿಟ್ನಲ್ಲಿ ಇವ.
ಏನಪ್ಪ ತಾವ್ ತಾವೇ ಮಾತಾಡಿದ್ರಿ, ಸಿಟ್ಟಿಗೆದ್ರಿ, ಜಗಳ ಮಾಡಿದ್ರಿ, ಹೋಗೇ ಬಿಟ್ರಿ. ಏನಾತೋ ಏನೋ ಯಾರಿಗೆ ಗೊತ್ತು. ಅಂದಂಗ ನಿನ್ನ ಮಗ ಬಸ್ ಕಂಡಕ್ಟ್ರ್ ಎಲ್ಲದಾನಂತ? ಆ ಎಲ್ಲದಾನ ಏನು ಎತ್ತ? ಆ ಹುಡುಗಿಯರು ಅಷ್ಟೇ ಇಬ್ರ ಬಂದಾರಲ್ಲ, ಏನು ಬಿಟ್ಕೊಟ್ಟು ಎತ್ತಾಗ್ರ ಹಾಳಾಗಿ ಹೋಗಿದ್ನ? ಏನು ವಿಚಾರಿಸಿದೇನು ಒಟ್ಟು? ಊರಿಗೊಂದು ಹತ್ತಿದ್ರಿ, ಮುದುಕಿಗೊಂದು ಹತ್ತಿರ್ತತಿ. ಏನ ಊರಿಗೆ ಹತ್ಕೊಂಡು ಹೋದ್ನಂತ? ಅಯ್ಯೋ ದೇವ್ರೇ. ಅಲ್ಲ ಮತ್ತೆ ಏನು ಬೂಟ್ ಬುಟ್ಲೆ ಹೊಡ್ಯಾಕಿಲ್ಲ ಇವ್ರನ್ನ ಅಂತ ನಾನು. ಅಲ್ಲ ಮತ್ತೆ ಇವ ಕರ್ಕೊಂಡು ಹೋಗಿ ತನ್ನ ಪಾಡಿ ತಾ ಊರಿಗೆ ಬಸ್ ಹತ್ಕೊಂಡು ಹೋಗುದಂದ್ರ ಇದೇನಿದೆ? ಬರ್ಲಿ ಮಾಡ್ತಾನೆ, ಬರ್ಲಿ ಮಾಡ್ತಾನೆ.
ಯಮ್ಮ ನಾ ಎಲ್ಲ ಹೇಳ್ತೇನೆ ತಡಿ. ಇಷ್ಟಾತ.
ಎಷ್ಟು ಬೂಟ್ ಬೂಟ್ಲೆ ಹೊಡಿಬೇಕು ನಿನ್ನ ಮಗನ. ಆ ಅಲ್ಲ ಕಟ್ಟ ಬಾಡ್ಯ ಹೆಣ್ಣುಡ್ರನ್ನ ಅಲ್ಲಿ ಅಂಗಡಿ ಮುಂದೆ ನಿಂದ್ರಿಸಿ ಕುಡಿಯಾಕ ಹೋಗ್ಯಾನ ಅವ, ಹುಚ್ಚಿ ಕುಡಿಯಾಕ. ಬರ್ಲಿ ಅವ, ಅವನು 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 ಲಡ್ದು ಲಾಟಿನ ಜೋಕ್ಮಾರನ ಅವನ ಅವನು ಕಿತ್ತು ಕೈಯಾಗ ಕೊಡ್ತೇನೆ ನೋಡ್ತಾರ. ನನ್ನ ಮೊಮ್ಮಗಳನ್ನಲ್ಲ ಯಾರನ್ನೂ ಲಗ್ನ ಆಗಿರ್ಬಾರ್ದವ. ಬರ್ಲಿ ಬರ್ಲಿ ಅವ, ಆಯ್ತು ಅವಂಗ ಕಸಬರ್ಗಂಡಿ ಹಿಂಡಿ ಹಿಡ್ಕೊಂಡು ಬಗಲಾಗ ನಿಂತಿರ್ತಾನೆ. ಕುಡ್ದಿದ್ ನಿಶೆ ಸರ್ರ ಅಂತ ಇಳಿಬೇಕು, ಇನ್ನೇನ್ ಸೇರೆ ನೋಡತ್ಲೆ ಮುಕ್ಳಾಗ ಜುಮ್ ಅನ್ಬೇಕು ಅವಂಗ ಬಾಡ್ಯಾಗ.
ಇಂಥ ಬಾಡ್ಯಾಗ ಈಕಿ ನನ್ನ ಸೊಸಿ ಅದಾಳಲ್ಲಿಕಿ, ಈಕಿಗೆ ತಗೋಬೇಕ ಮೊದ್ಲು ಕೆರವು. ಹಾ, ಹೋಗಿ ಹೋಗಿ ಅವ್ನು ಕೊಡಾಕ ರೆಡಿ ಆಗಿದ್ಲಿ ಈಕಿ. ಅಂದಲ್ಲೇ ಮತ್ತ ಮನಿಕ ಅಂಗಡಿ ಕಳ್ಸಾಳ ಇಬ್ರನ್ನ ಸೇರ್ಸಿ. ಅಲ್ಲ, ನಿಮ್ಮ ಅಜ್ಜಿ ಮುಂದೆ ಅದಕ್ಕೆ ಹೇಳಿದಿ ನೋಡಲ್ಲ ಹೆಂಗ ಓದಾಡಕತ್ತಾಳ.
ಆ ನಿನ್ ಮಗ ಮಾಡಿದ್ದಕ್ಕ ಅಜ್ಜಿ ಮುಂದೆ ಹೇಳೋದಷ್ಟ ಅಲ್ಲ, ಕರೆನ ಅಜ್ಜಿ ಅಂದಂಗ ಹೊಡ್ತಾ ಬೀಳ್ಬೇಕು ಅವಂಗ. ಆ ನಾನ ನೀ ಬರೇ ನಿನ್ ಮಗನ್ ಪರ ವಹಿಸ್ಕೊಂಡ್ ಬರ್ಬೇಡ. ಹಿಂಗ ಅವಂಗ ಅವಂಗಂತ್ರು ನಮ್ಮ ಅಕ್ಕ ನಾವು ಕೊಡುದಿಲ್ಲ. ಏನ ಅವ್ ಇರು ಕೇಡಕ್ಕ ಯಾವ್ದಾರ ಮಠಕ್ ಸೇರ್ಸವ್ನ್ ಸನ್ಯಾಸಕ್ಕನ್. ಆ ನಮ್ಮ ಅವ್ವನ್ ಮ್ಯಾಗ ಚೀರಾಡೋದು, ನನ್ ಮ್ಯಾಗ ಹಾರಾಡೋದು ಇವೆಲ್ಲ ನನ್ನಂತಲ್ಲಿ ಇಟ್ಕೋಬೇಡ. ನಮ್ಮವ್ವ ನೀವ್ ಅಂದಂಗ ಅನಸ್ಕೊಂತಾಳ, ನಾನಲ್ಲ ಅನಸ್ಕೊಳಕ್ಕೆ. ಏನ ನಾನು ಲಕ್ಷ್ಮಿ ಒಲದ್ರ ಇಲ್ಲ ಅಂತಂದ್ರ ಏನ ಮಾರಿ ಗೊತ್ತೈತಿಲ್ಲ ನಿನಗ. ನನ್ನಂತಲ್ಲಿ ಇವೆಲ್ಲ ಇಟ್ಕೋಬೇಡ. ನಿನ್ ಮಗಗ ಹೋಗಿ ನಾಯಿ ಹೊಡ್ದಂಗ್ ಹೊಡಿ, ಅವಾಗ ಬುದ್ಧಿ ಬರ್ತೈತಿ. ಹಿಂಗ ಇದ್ರ ಮದ್ವಿ ಮುಂಜಿ ಏನು ಕಾಣಂಗಿಲ್ಲ ನೋಡೋನು. ಈ ನಮ್ಮನಿ ರೋಡ್ನಾಗಲ್ಲಿ ಎಷ್ಟು ಜನ ಹೊಡೆದ್ರು ಗೊತ್ತ ನಿನ್ ಮಗ್ಗ? ಛೀ ಅಸಹ್ಯ.